ಲಡ್ಡು ಪ್ರಸಾದದಲ್ಲಿ ಪ್ರಾಣಿಗಳ ಮಾಂಸ ಬಳಕೆ ಹಿನ್ನೆಲೆಯಲ್ಲಿ ನಂಜನಗೂಡಿನಲ್ಲಿ ಆರೋಗ್ಯ ಅಧಿಕಾರಿಗಳ ತಂಡ ಅಂಗಡಿ ಮಳಿಗೆಗಳಿಗೆ ಭೇಟಿ ನೀಡಿದೆ. ತುಪ್ಪದ ಅಂಗಡಿಗಳಿಗೆ ಭೇಟಿ ನೀಡಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. ಆಹಾರ ಸುರಕ್ಷಾ ಅಧಿಕಾರಿ ಸಂದೀಪ್ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ದಾಳಿ ನಡೆಸಿದೆ. ಶಾಂಪಲ್ ಸಂಗ್ರಹಿಸಿ ವರದಿಗೆ ರವಾನೆ ಮಾಡಲಾಗುತ್ತಿದೆ. ನಂಜನಗೂಡಿನಲ್ಲಿ ಅಧಿಕಾರಿಗಳ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗುತ್ತಿದ್ದು, ಲಡ್ಡು ಪ್ರಸಾದದಲ್ಲಿ ಪ್ರಾಣಿಗಳ ಮಾಂಸ ಕಂಡುಬಂದ ಹಿನ್ನೆಲೆಯಲ್ಲಿ ನಂಜನಗೂಡಿನ ಪ್ರಮುಖ ಬೀದಿಗಳಲ್ಲಿರುವ ಅಂಗಡಿ ಮಳಿಗೆಗಳಿಗೆ ಆಹಾರ ಸುರಕ್ಷಾ ಅಧಿಕಾರಿ ಸಂದೀಪ್ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ದಾಳಿ ಮಾಡಿ ಪರಿಶೀಲನೆಯನ್ನ ನಡೆಸಲಾಗುತ್ತಿದೆ.
ಮತ್ತು ಈ ಒಂದು ಸ್ಯಾಂಪಲ್ ತೆಗೆದ ಸ್ಯಾಂಪಲ್ ನಮಗೆ ಎಫ್ ಎಸ್ ಎ ಯಾವುದು ಲೋಗೋ ಯಾವ ರೀತಿ ಇರುತ್ತೆ, ಅದು ಯಾವ ರೀತಿ ನೋಡ್ಬಿಟ್ಟು ನಾವು ಪರ್ಚೇಸ್ ಮಾಡಬೇಕು. ಪರ್ಚೇಸ್ ಮಾಡಿದಾಗ ನಾವು ಏನು ಡಿಸ್ಟ್ರಿಬ್ಯೂಟರ್ ಹತ್ರ ಅಥವಾ ಇನ್ನೊಬ್ಬರ ಹತ್ರ ಪರ್ಚೇಸ್ ಮಾಡ್ತಾರೆ, ಕಂಪಲ್ಸರಿ ಎಲ್ಲದಕ್ಕೂ ಬಿಲ್ ಇಟ್ಟಿರಬೇಕು. ಯಾಕಂದರೆ ಇವಾಗ ಯಾವುದೋ ಒಂದು ಆಹಾರ ಮಾದರಿ ಸ್ಯಾಂಪಲ್ ತೆಗೆದಾಗ ಅದೇನಾದ್ರು ಒಂದು ವೇಳೆ ಅದೇನಾದ್ರು ಗುಣಮಟ್ಟ ಸರಿ ಇಲ್ಲ ಅಂದರೆ ಕಳಪೆ ಗುಣಮಟ್ಟದ್ದು ಅಥವಾ ತಿನ್ನೋಕ್ಕೆ ಬಳಸುವಂಥಕ್ಕೆ ಯೋಗ್ಯ ಇಲ್ಲದೇ ಇರೋಂಥದ್ದು ಅಂತ ಬಂದಾಗ ಅಂಥದ್ದು ಆಹಾರ ಮಾದರಿಗಳ ಎಲ್ಲಿ ಸಂಗ್ರಹಣೆ ಮಾಡಿರ್ತಾರೆ ಅಥವಾ ಮಾರಾಟ ಮಾಡ್ತಾರೆ ಅಂಥವ್ರಿಗೆ ನಾವು ಇಲಾಖೆ ವತಿಯಿಂದ ನೋಟಿಸನ್ನು ಕೊಟ್ಟು ಅವ್ರಿಗೆ ಪೆನಾಲ್ಟಿ ಸಹ ಕಟ್ಟಿಸುವಂಥ ಒಂದು ಕ್ರಮ ಒಂದು ಆರ ಇರುತ್ತೆ. ಹಾಗಾಗಿ ಇವರಿಗೆ ಎಫ್ ಎಸ್ ಐಯಿಂದ ಅಂಗೀಕರಿಸಿಕೊಂಡಿರುವಂಥ ಆಹಾರ ಮಾದರಿಗಳನ್ನ ಮಾತ್ರ ವ್ಯಾಪಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದೀವಿ.
ಇವಾಗ ನಿನ್ನೆಯಿಂದ ಎಷ್ಟು ಅಂಗಡಿಗಳಲ್ಲಿ ಏನಾದ್ರು ಕಳಪೆ ಆಹಾರ ಏನೋ ಸಿಕ್ಕಿದೆ ನಿಮಗೆ?
ಈ ಒಂದು ಕಳಪೆ ಆಹಾರ ಅಂತಂದರೆ ಇವಾಗ ಅವ್ರಿಗೆ ಹೆಚ್ಚಿನ ಮಾಹಿತಿ ಇಲ್ಲದೆ ಇರೋದ್ರಿಂದ ತುಪ್ಪದ ಸ್ಯಾಂಪಲ್ನ ಇಲ್ಲಿ ತುಪ್ಪದ ಸ್ಯಾಂಪಲ್ ಸಿಕ್ಕಲಿಲ್ಲ ನಮಗೆ, ಅದೊಂದು ನೋಡ್ತಾ ಇದ್ದೀವಿ. ಇವಾಗ ನಾನು ಇವಾಗ ಕಾಳುಗಳು ಅಂತ ಹೇಳಿ ಒಂದು ಡ್ರೈವ್ ನಡೀತದೆ, ಆ ಡ್ರೈವಲ್ಲಿ ಇಲ್ಲಿ ಹೆಸರುಬೇಳೆ ಒಂದು ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ದೀನಿ. ಇದೇ ಬಜಾರ್ ಸ್ಟ್ರೀಟಲ್ಲಿ ಎರಡು ಕಡೆ ಒಂದು ಅಕ್ಕಿ ಅಂಗಡಿಗಳಲ್ಲಿ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಬ್ರ್ಯಾಂಡ್ನ ಎರಡು ರೀತಿಯ ಅಕ್ಕಿಗಳ ಮಾದರಿಗಳನ್ನು ಸಹ ಸಂಗ್ರಹ ಮಾಡಿದ್ದೀನಿ. ಅದನ್ನು ಸಹ ಲ್ಯಾಬ್ಗೆ ಒಂದು ನಾವು ರವಾನೆ ಮಾಡ್ತೀವಿ.
ಇದು ಸಂಗ್ರಹ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗೋದು ಕಳಪೆನೇ ಒರಿಜಿನಲ್ ಅಂತ.
ಸಂಗ್ರಹ ಮಾಡಿ ನಾವು ಏನು ಪರೀಕ್ಷೆಗೆ ಅಂತ ಹೇಳ್ಬಿಟ್ಟು ನಿಗದಿಪಡಿಸಿರ್ತಾರೆ, ಯಾವ ಲ್ಯಾಬ್ಗಳನ್ನ ನಿಗದಿಪಡಿಸಿರ್ತಾರೆ ಅಂಥ ಲ್ಯಾಬ್ಗಳಿಗೆ ನಾವು ಕಳಿಸ್ಬೇಕಾಗುತ್ತೆ. ಕಳಿಸಿದ ನಂತರ ಅಲ್ಲಿಂದ ನಮಗೆ ವರದಿ ಬಂದಾಗ ಆ ಒಂದು ಬ್ರ್ಯಾಂಡ್ ಸಂಪೂರ್ಣ ಮಾಹಿತಿಯನ್ನು ಪಡೆದಿರ್ತೀವಿ, ಡಿಸ್ಟ್ರಿಬ್ಯೂಟರಿಂದ ಹಿಡಿದು ರಿಟೇಲರಿಂದ ಹಿಡಿದು.